ನೆಲಮಂಗಲದ ತೋಣಚಿನಕುಪ್ಪೆ ಗ್ರಾಮದ ಫ್ಲೈಓವರ್ ಬಳಿ ಬಸ್ ಸಂಚಾರ ಸಮಸ್ಯೆ. ನೆಲಮಂಗಲದ ತೋಣಚಿನಕುಪ್ಪೆ ಗ್ರಾಮದ ಫ್ಲೈಓವರ್ ಬಳಿ ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಮೈನಸ್ ನಾಲ್ಕು ರ ಬಸ್ ಸಂಚಾರದಿಂದ ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರು ಬಸ್ ಹತ್ತಲು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಅತಿ ಹೆಚ್ಚು ವಾಹನ ಸಂಚಾರವಿರುವ ಈ ಹೆದ್ದಾರಿಯಲ್ಲಿ ಪಾದಚಾರಿಗಳು ನಡೆದುಕೊಂಡು ಹೋಗುವುದು ಬಹಳ ಕಷ್ಟಕರ. ಫ್ಲೈಓವರ್ಗಳ ಮೇಲೆ ಬಸ್ಗಳು ಸಂಚರಿಸುವುದರಿಂದ ಫ್ಲೈಓವರ್ ಕೆಳಗಿರುವ ಗ್ರಾಮ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಗೆ ತಲುಪಬೇಕಾದ ವಿದ್ಯಾರ್ಥಿಗಳು, ಸಾಮಾನ್ಯ ಪ್ರಯಾಣಿಕರು ಮತ್ತು ವಯೋವೃದ್ಧರಿಗೆ ಬಸ್ ಹತ್ತಲು ಅಥವಾ ಇಳಿಯಲು ತೀವ್ರ ತೊಂದರೆಯಾಗುತ್ತಿದೆ.
ಅಣ್ಣ, ಅದು ಕೆಳಗೊಂದು ಬಸ್ ಬರಲ್ಲ, ಎಲ್ಲ ಮ್ಯಾಲ್ ಬರ್ತವೆ.
ಹಾ, ಮ್ಯಾಗಡೆ ಎಲ್ಲ ಹತ್ಬೇಕಾದ್ರೆ ಕೈಯ ಕಾಯ ಮುರ್ಕೊಂಡೋದ್ರೆ ಏನ್
ಹಾಂ
ಕೈ ಕಾಲೆಲ್ಲ ಮುರ್ಕೊಂಡು ಎಷ್ಟೊಂದ್ ಜನ ಬೀಳ್ತಾರೆ.
ಮಾಡೋಕತ್ತ ನಾವು? ಹೆಂಗಾಗಿ ನೋಡಿ.
ಅದು ಒಂದು ಕೆಳಗಡೆ ಬಸ್ ಇರ್ಲಿ, ಸ್ಟಾಪೇ ಕೊಡಲ್ಲ. ಇಲ್ಲಿ ಬಂದ್ರು ನಾವು ಕೈಯೆಲ್ಲ ಅಲ್ಲಾಡ್ಸಿ ಹತ್ತಬೇಕು.
ಕೆಳಗಡೆ ಇರ್ಲಿ, ಮ್ಯಾಗಡೆ ಕೂಡ ಸ್ಟಾಪ್ ಕೊಡಲ್ಲ ಬಸ್ಗಳು. ಬಸ್ ಎಲ್ಲ ಫ್ಲೈಓವರ್ ಮೇಲೆ ಹೋಗ್ತಾ ಐತೆ, ಕೆಳಗಡೆ ಬಸ್ಸೇ ಬರಲ್ಲ. ಏನೋ ಟ್ರಾಫಿಕ್ ಮೇಲ್ಗಡೆ ಇದ್ರೆ ಕೆಳಗಡೆನೆ ಓಡಾಡ್ತಾರೆ ಬಸ್ಗಳು. ಅವಾಗ ಏನು ಗುಂಡಿ ಗುದ್ರಲ್ವಾ?
ಸರ್, ಆಮೇಲಿಂದ ಬಸ್ ಮ್ಯಾಗಡೆ ಬರ್ರಿ ಅಂದ್ರೆ ನಿಮ್ಮೂರ್ ಸ್ಟಾಪೇ ಕೊಡಲ್ಲ ಅಂತಾರೆ.
ವಯಸ್ಸಾದವ್ರು ಹೆಂಗ್ ಹತ್ಕೊಂತಾರೆ?
ತನ್ಸ್ ಭುವನೇಶ್ವರ್ ಇಳ್ಕೊಳ್ರಿ, ಇಲ್ಲ ಬೇಗೂರು ಇಳ್ಕೊಳ್ರಿ ಅಂತಾರೆ.
ನಿಮ್ಮ ಸ್ಟಾಪೇ ಕೊಡಲ್ಲ, ಮೂವನೇ ಸ್ಟಾಪ್ ಕೊಡ್ತೀವಿ. ಹಾ,
ಯಾಕೆ ತಣಚನಗುಪ್ಪೆ ಸ್ಟಾಪ್ ಇಲ್ವಂತ?
ಅಲ್ಲಿ ಕೆಳಗಡೆ ಬರಲ್ಲ, ನಿಮ್ಮೂರಲ್ಲಿ ನಿಧಾನ ಆಯ್ತದೆ ಹೋಗೋದು, ನಾವು ಮ್ಯಾಲ್ಗಡೆ ಆದ್ರೆ ಬೇಗ ಹೋಯ್ತದೆ
ಸ್ಟಾಪ್ ಇಲ್ಲ. ಹಾ, ಇನ್ನೊಂದ್ ಎರಡು ವರ್ಷ ಹೋದ್ರೆ ಇಲ್ಲೇ ಕೆಳಗಡೆ ಇದಾಗ್ತದಪ್ಪ ಸರ್ವಿಸ್ ರೋಡ್. ಅವಾಗ ಕೆಳಗಡೆ ಹೋಗ್ಬೇಕಾ?
ಈಗ ಗುಂಡಿ ಏನ ಗುಂಡಿ ಏನಾದರೂ ಆಗಿದೆಯಾ ರಸ್ತೆಯಲ್ಲಿ?
ಸರ್.
ಬಸ್ಗಳೇ ಓಡಾಡ್ತವೆ.
ಲಾರಿ, ಫ್ಯಾಕ್ಟ್ರಿ ಬಸ್ಗಳೆಲ್ಲ ಓಡಾಡ್ತವೆ, ಇವರು ಬರೀ ಸುಳ್ಳು ಹೇಳ್ತಾರೆ.
ಸುಳ್ಳು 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 ಹೇಳ್ಕೊಂಡು ಮ್ಯಾಗಡೆ ಬರೋದು.
ಹಾ
ಈ ಸ್ಟಾಪ್ ಇಲ್ಲ ಅಂತ ಅಲ್ಲೆಲ್ಲ B M T C stop ಅಂತ ಅಲ್ಲಿ ಮಾಡಿದ್ರು.
ಹಾ
ತಿರ್ಗಾ ಇವಾಗ ಇಲ್ಲಿ ಕೊಡ್ತಾವ್ರೆ.
ಇಲ್ಲಿ ಸ್ಟಾಪೇ ಕೊಡ್ತಿರ್ಲಿಲ್ಲ ಮುಂಚೆ, ಇವಾಗಾದ್ರೂ ಕೊಡ್ತಾವ್ರೆ. ಮುಂಚೆ ಸ್ಟಾ ಮುಂಚೆ ಸ್ಟಾಪೇ ಕೊಡ್ತಿರ್ಲಿಲ್ಲ, ಇವಾಗ ಕೊಡ್ತಾವ್ರೆ ಅಷ್ಟೇ.
ಆ ಮೂರ್ ದಿವಸ ಬಂದ್ರೆ ಆರ್ ದಿವಸ ಬರಲ್ಲ ಬಸ್ಗಳು. ಹಾ, ಒಂದೊಂದ್ ದಿವಸ ನಿಲ್ಸೋದೇ ಇಲ್ಲ, ಒಂದ್ ಟೈಮ್ ನಿಲ್ಸೋದೇ ಇಲ್ಲ ಬಸ್ಗಳು.
ಬಸ್ಸು ಮೇಲ್ಗಡೆ ಬರೋದೇ ಇಲ್ಲ, ಕೆಳಗಡೆ ಬರೋದೇ ಇಲ್ಲ.
ಕೆಳಗಡೆ ಯಾವ್ದು ಬಸ್ ಬರಲ್ಲ.
ಏನಕ್ಕೆ ಕೆಳಗಡೆ ಬರ್ತಾ ಇಲ್ಲ?
ಅಲ್ಲಿ ಏನೋ ಗುಂಡಿ ಇದೆ ಅಂತ ಬ- ಆಗಲ್ವಂತೆ.
ಸುಳ್ಳು ಸುಳ್ಳು ಹೇಳ್ತಾರೆ ಸರ್, ಯಾರು ಕೆಳಗಡೆ ಬರಲ್ಲ.
ಆಯ್ತು, ಮೇಲೆ ಏನಕ್ಕೆ ಬರ್ತಾ ಇದ್ದೀರಾ? ಮೇಲೆ ಏನಕ್ಕೆ ಬರ್ತಾ ಇದ್ದೀರಾ? ಮೇಲ್ಗಡೆ ಬರಕ್ ರೂಲ್ಸ್ ಇದೆಯಾ ನಿಮಗೆ? ಮೇಲ್ಗಡೆ ಬರಕ್ ರೂಲ್ಸ್ ಇದೆಯಾ?